ಶಕ್ತಿ ಏನಾದ್ರು ವಿಜಯೇಂದ್ರಗಿದ್ರೆ ಬರಕ್ಕೆ ಹೇಳಿ ನೋಡೋಣಪ್ಪ. ಏನಾದ್ರು ಸರ್ಕಾರ ಉಳಿಸೋದು ಅಥವಾ ಅವಾಗೇನೋ ಹಡಬಿ ಅಪ್ಪನ ದುಡ್ಡು, ಹಡಬಿ ದುಡ್ಡು ಇತ್ತು, ಆಗ ಅವತ್ತೇನೋ 15-16 ಜನ ತಗೊಂಡು ಹೋದ್ರಲ್ಲ, ಆ ಥರ ಮಾಡೋಂಥ ಶಕ್ತಿ ಇವತ್ತು ಅವ್ರ ಹತ್ರ ಇಲ್ಲ ಅವ್ರಿಗೆ. ಯಾಕಂದ್ರೆ ಇವತ್ತು ಬಲಿಷ್ಠವಾಗಿದೆ ಕಾಂಗ್ರೆಸ್ ಪಕ್ಷ. ನಾನು 138 ಪ್ಲಸ್ 2 140 ಜನ ನಾವು ಇದ್ದೀವಿ ಇವತ್ತು. ಆ ತಾಕತ್ತು ತೋರಿಸುವಂಥ ಶಕ್ತಿ ಅವರಿಗೆ ಇವತ್ತು BJPಯವರಿಗಿಲ್ಲ, ಆ ವಿಜೇಂದ್ರನಿಗೂ ಇವತ್ತು ರಾಜ್ಯಾಧ್ಯಕ್ಷರಿಗೂ ಇಲ್ಲ. ಸುಮ್ಮನೆ ಗೊಂದಲ ಮಾಡಿ ಸರ್ಕಾರ ಬಿದ್ದೋಗುತ್ತೆ ಅದೇನು ಬೀಳಿಸ್ತಾರಕ್ಕಾಗತ್ತೆ ಇವರಿಗೆ ಅನ್ನೋದಿದೆಯಲ್ಲ, ಇದೆಲ್ಲ ಅವರ ಬೋಗಸ್ ಅಷ್ಟೇ, ಅದೇನಿಲ್ಲ. ಖಂಡಿತವಾಗಿಯೂ ಸರ್ಕಾರದಲ್ಲಿ ಗೊಂದಲ ಇರುತ್ತೆ, ಸಣ್ಣ ಪುಟ್ಟ ಗೊಂದಲಗಳು ಎಲ್ಲ ಸರ್ಕಾರದಲ್ಲಿ ಇದೆ. ಗೊಂದಲವನ್ನು ಹೋಗಲಾಡಿಸುವಂಥ ಕೆಲಸವನ್ನು ನಮ್ಮ ನಮ್ಮ ಕೇಂದ್ರ ನಾಯಕರು ಮಾಡ್ತಾರೆ. ಹಾಗಾಗಿ ನಮ್ಮ ಅನಿಸಿಕೆ ಪ್ರಕಾರ ಯಾವುದೇ ಸರ್ಕಾರ ಬೀಳೋದು ಇಲ್ಲ, ಯಾವುದೇ ಸರ್ಕಾರ ಸರ್ಕಾರದಲ್ಲಿ ಗೊಂದಲ ಕಾಣ್ತಾ ಇಲ್ಲ. ನಾವು ಗಟ್ಟಿ ಇದ್ದೀವಿ, 140 ಜನ ಸೈನಿಕರು ಇದ್ದೀವಲ್ಲ ನಾವು MLAಗಳು, ಪಕ್ಕ ಗಟ್ಟಿ ಇದ್ದೀವಿ. ಹಾಗಾಗಿ BJPಗೆ ಏನಾಗಿದೆ ಅಂದ್ರೆ ಸರ್ಕಾರ ಅವ್ರಿಗೆ ಏನಾರು ಮಾಡ್ಬೇಕಪ್ಪ, ಯಾವುದೋ ಒಂದು ಇದಾಯ್ತು ಅಂದ್ರೆ ಹೋರಾಟ ಮಾಡ್ಬೇಕು, ಇನ್ನೊಂದು ಮಾಡ್ಬೇಕು ಅನ್ನೋದು ಬಿಟ್ರೆ, ಅವ್ರು ಸರ್ಕಾರಕ್ಕೆ ಗೊಂದಲ ತರಬೇಕು, ಸರ್ಕಾರ ಬೀಳಿಸ್ಬೇಕು ಅನ್ನೋದು ಪ್ಲಾನ್ ಬಿಟ್ರೆ ಯಾವ ಕಾರಣಕ್ಕೂ ಅವ್ರ ಹತ್ರ ಆ ತಾಕತ್ತು ಶಕ್ತಿ ಇಲ್ಲ. ಖಂಡಿತ ಏನಾಗುತ್ತೆ. ಓಕೆ.